ಆ ಇನ್ನೊಂದು ಮಾತು ಹೇಳ್ತೀನಿ ಕೇಳ್ಗೌಡ್ರ.
ಏನಾಯ್ತ್ರಿಪ್ಪ?
ಸೌದತ್ತಿ ತಾಲೂಕ ದಾಸ್ನಾಳ್ ಊರಾಗ ಕರಿಯಮ್ಮ ದೇವಿ ಕಮಿಟಿ ಅವರು ನನಗ ಲಕ್ಕಿಗೆ ಹಾಡ್ಕಿ ಕೂಡ್ಸಿದ್ರು.
ಹೌದು.
ಅಲ್ಲಿ ಮಾತಿನ ಮಾತು ತಾತ್ಪರ್ಯ ಏನಾಯ್ತಪ್ಪ ಅಂತಂದ್ರ, ನಿಮ್ಮ ದೇವಿಯಿಂದ ದೇವಿಯನ್ನು ಹುಟ್ಟಿಸಿ ವಿಘ್ನವನ್ನು ಒಡ್ಡು ಅಂತೇಳಿ ಈ ಲಕ್ಕಿನ ಕೇಳಿದ್ನಿ.
ಏನಾಯ್ತ್ರಿ ಗುರುಗಳು? ಕಮಿಟಿ ಅವರು
ಅದಕ್ಕೆ ಆಕಿ ಏನ್ ಕೊಟ್ಲಪ್ಪ ಅಂದ್ರ ಪಾರ್ವತ ದೇವಿಯಿಂದ ಗಣಪತಿನ ಹುಟ್ಟಿಸಿದ್ರು.
ಪಾರ್ವತ ದೇವಿಯಿಂದ ಗಣಪತಿ ನುಡ್ಸಿಳ
ಅದಕ್ಕೆ ನಾ ಏನ್ ಕಮಿಟಿ ಅವ್ರನ್ನ ಕೇಳಿಪ್ಪ ಅಂದ್ರ ಇದು ಗಂಡ ಆಗ್ತದೋ ಏನ್ ಅಥವಾ ಹೆಣ್ಣಾಗ್ತದೋ ಅಂತೇಳಿ ನಾ ಕೇಳಿ.
ಕಮಿಟಿ ಅವರು.
ಅದಕ್ಕೆ ಕಮಿಟಿ ಅವ್ರ ಗಂಡ ಆಕೈತ್ರಿ ಅಂತ ಹೇಳಿದ್ರು. ಈಕೆ ಅದಕ್ಕ ಹೋಗಿ ಸುಳ್ಳು ಸುಳ್ಳ ಹೋಗಿ ಕ್ಯಾಸೆಟ್ ಮಾಡಿದ್ಳು.
ಏನ್ ಮಾಡಿದ್ರಿ?
ಹೋಗಿ ಸುಳ್ಳು ಸುಳ್ಳ ಕ್ಯಾಸೆಟ್ ಮಾಡಿಳು.
ಮಾಧು ಗುರುಗಳಿಗೆ ಹೆಚ್ಚಾಗಿನ ಅಂತ ಹೇಳ.
ಆ ಹೌದು, ಈಕೆ ಮುಗುಳ್ಯಾಳ ಮಾದುಗ್ ಹೆಚ್ಚಾಗಿನಂತೇಳಿ ಸುಳ್ಳು ಸುಳ್ಳ ಕ್ಯಾಸೆಟ್ ಮಾಡಿಳು. ಅದಕ್ಕೆ ನಾವೊಂದು ಮಾತು ಹೇಳುದು ಏನಂದ್ರಪ್ಪ ಅಂತಂದ್ರ ಈಕಿಗೆ ಒಂದು ಕರಾರ್.
ಏನ್ ಗುರುಗಳದು?
ಏನು ನಿನ್ನ ಕುಬೇಣ ಇತ್ತು ಅಥವಾ ನಿನ್ನ ತಿಂಡೆ ಇತ್ತು, ನಿನ್ನ ಪಾವರ್ನ ಇತ್ತು ಅಂದ್ರ ನನ್ನ ಸ್ಟೇಜ್ನಾಗ ಒಮ್ಮೆರ ಪ್ರಶ್ನೆ ಉತ್ತರ ಕೊಡು, ಆ ನಂತರ ಕ್ಯಾಸೆಟ್ ಬಿಡು.
ಓ ಪ್ರಿಯತಮೇ ಬಾ ಪ್ರಿಯತಮೇ ಬಾ ಪ್ರಿಯತಮೇ, ಚುಂಚನೂರ ಹುಡುಗ್ಯಾದ ಬಾಳ ಮಂಡ, ಮುಗುಳ್ಯಾಳ ಮಾಧುವಾದ ನಿನ್ನ ಗಂಡ. ಚುಂಚನೂರ ಹುಡುಗ್ಯಾದ ಬಾಳ ಮಂಡ, ಮುಗುಳ್ಯಾಳ ಮಾಧುವಾದ ನಿನ್ನ ಗಂಡ. ನಿನ್ನ ಗಂಡ ಬಾಳವಾಂಡ ಬಾಳ ಮಂಡ. ಚುಂಚನೂರ ಎಷ್ಟದ ಲಾಕ್ಯ ನಿನ್ನ ತಂಡ, ಗಾಡ್ಯಾಗ ಮೊಬೈಲ್ ಹಚ್ಚಿಕೊಂಡ. ಎಷ್ಟದ ಲಾಕ್ಯ ನಿನ್ನ ತಂಡ, ಗಾಡ್ಯಾಗ ಮೊಬೈಲ್ ಹಚ್ಚಿಕೊಂಡ. ನಿನ್ನ ಗಂಡ ಬಾಳವಾಂಡ ಬಾಳ ಮಂಡ. ಹೊಸನೂರ ಪ್ರಕೃತ ದೇವಿಗದ ಬ್ರಹ್ಮಗಂಡ, ಪಾರ್ವತ ದೇವಿಗದ ಶಿವನ ಗಂಡ. ಪ್ರಕೃತ ದೇವಿಗದ ಬ್ರಹ್ಮಗಂಡ, ಪಾರ್ವತ ದೇವಿಗದ ಶಿವನ ಗಂಡ. ನಿನ್ನ ಗಂಡ ಬಾಳ ಮಂಡ, ಬಾಳ ಮಂಡ. ಮುಗುಳಳ ಊರವು ತರಕಂಡ, ಬೇರನ ದೇವರಾಡನ ಚಂಡ. ಮುಗುಳಳ ಊರವು ತರಕಂಡ, ಬೇರನ ದೇವರಾಡನ ಚಂಡ. ಮಾದುನ ಕವಿಯ ಬಾಳ ದೊಂಡ, ಬಾಳ ದೊಂಡ. ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ. ತನೋರ ಹೊಳೆಗದ ಬಾಳ ಮಣ್ಣ.